ನಮಸ್ಕಾರ ತುಂಬಾ ಚೆನ್ನಾಗಿತ್ತು ಶೂಟಿಂಗ್ ಬ್ಯಾಚುಲರ್ಸ್ ಪಾರ್ಟಿದು ಇವರಿಬ್ರು ತುಂಬಾ ಬ್ಯಾಚುಲರ್ಸ್ ಇದ್ದರು ದಿಗಂತ್ ಯೋಗಿ ಡೈರೆಕ್ಟರ್ ತುಂಬಾ ಸೀರಿಯಸ್ ಟೈಪ್ ಡೈರೆಕ್ಟ್ರು ಬಟ್ ಅವರು ಕಾಮಿಡಿ ಪಿಕ್ಚರ್ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ನೋಡಿದಾರೆ ಟ್ರೈಲರ್ ತೋರಿಸಿದ್ದಾರೆ ನೋಡಿದ್ರಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಎಲ್ಲ ಕರ್ಕೊಂಡು ತುಂಬ ಓಡಾಡೋರು ಅವರು ಥಾಯ್ಲ್ಯಾಂಡಲ್ಲಿ ಅಂತ ತುಂಬ ಕೇರಿಂಗ್ ಡೈರೆಕ್ಟರು ಯಾವಾಗಲೂ ಗಂಭೀರವಾಗಿರ್ತಿದ್ರು ನಾವು ಆ್ಯಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಅವನನ್ನು ಯಾವಾಗಲೂ ಸಂತೋಷವಾಗಿಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ ನಾವು ನಾನು ದಿಗಂತು ಇನ್ನು ಇವರು ಬಗ್ಗೆ ನಿಮಗೆ ಗೊತ್ತಿದೆ ಅವರು ಪ್ಯಾನ್ ಇಂಡಿಯಾ ಕ್ಯಾಮ್ರಾಮನ್ ಆಗಿರೋದ್ರಿಂದ ಅವರು ಇನ್ನೂ ಸೀರಿಯಸ್ ಆಗಿರ್ತಾಯಿದ್ರು ನಾವು ಎಲ್ಲಿ ಬಂದು ಲಾಕ್ ಆಗ್ಬಿಟ್ಟು ಅಂತ ನಾವು ಮೂರು ಜನ ಯೋಚನೆ ಮಾಡ್ತಿರ್ತಿದ್ವಿ ಬಟ್ ಆದರೆ ತುಂಬ ಚೆನ್ನಾಗಿ ನಮ್ಮ ಕೈ ಕೆಲಸ ಮಾಡಿಸಿದ್ದಾರೆ ಪ್ರೊಡ್ಯೂಸರ್ಗೆ ಏನು ಹೊರ ಆಗದಲ್ಲೇ ಇರೋ ಹಾಗೆ ಅವೆಲ್ಲ ತುಂಬ ಕೋಪರೇಟ್ ಮಾಡಿದ್ದೀವಿ ಅವರೇ ಅದು ಬೇರೆ ಹೊರದೇಶ ಬೇರೆ ನಮಗೆ ಅಲ್ಲೇ ಮನೆ ಇಲ್ಲ ಮಠ ಇಲ್ಲ ಯಾರೂ ಪರಿಚಯನೂ ಇಲ್ಲ ಬೆಳಗ್ಗೆ ಆರು ಗಂಟೆಗೆ ಪುಸ್ಕಲ್ ಕರ್ಕೊಂಡೋಗೋರು ರಾತ್ರಿ ಹನ್ನೆರಡು ಆದರೂ ಆಯಿತು ಒಂದು ಅದರೂ ಆಯಿತು ಎರಡು ಆದರೂ ಆಯಿತು ಸುಮ್ಮನೆ ಶೂಟಿಂಗ್ ಮಾಡ್ತಾ ಇರೋದು ಈ ನಮ್ಮ ಮ್ಯಾನೇಜರ್ ಒಬ್ಬ ಬಂದಿದ್ದ ಅವನು ರಾಜೇಶ್ ಅಂತ ಅವನು ಇಲ್ಲಿ ಕ್ಯಾರಾವನ್ ಸಿಗದೇ ಇಲ್ಲ ಸರ್ ಆ ದೇಶದಲ್ಲೇ ಕ್ಯಾರಾವನ್ ಇಲ್ಲ ಅನ್ನೋ ನಾವು ಹೆಚ್ಚು ಕಮ್ಮಿ ಒಂದು ಹದಿನೈದು ದಿನ ಕೆರಾ ಫುಟ್ಪಾತ್ ಬಿಸಿಲಲ್ಲೇ ಕೇಳಿದ್ದೀವಿ ನಿಮಗೆ ಗೊತ್ತಾಗುತ್ತೆ ನೀವು ಅಲ್ಲಿ ನೋಡೋದ್ರೆ ನಮ್ಮ ಮಗಳು ಒಂದೊಂದು ಒಂದೊಂದು ತರ ಕಾಣ್ತೀವಿ ಹೋದಾಗ ಒಂದ್ ತರ ಕಾಣ್ತಾ ಆಮೇಲೆ ಇಡೀ ದಿನ ರೋಡಲ್ಲಿ ಇಟ್ಟು ಶೂಟಿಂಗ್ ಮಾಡಿದ್ದಾರೆ ಆ ಲೆವೆಲಿನ ಕೋಆಪರೇಷನ್ ಕೊಟ್ಟಿದ್ದೀವಿ ನಾವು ಥ್ಯಾಂಕ್ ಯು ಅಪ್ಪ ಥ್ಯಾಂಕ್ಸ್ ಅದ್ಯೋ ಅಲ್ಲ ಪ್ರೊಡಕ್ಷನ್ ವಿಷಯದಲ್ಲಿ ನಾವೇನು ಯಾರು ಮಾತಾಡ್ತಾ ಇಲ್ಲ ಮ್ಯಾನೇಜರ್ ನಮ್ಮನ್ನು ಮಿಸ್ಲೀಡ್ ಮಾಡಿದ್ರಿಂದ ಆಗ ಸಮಸ್ಯೆ ಬಗ್ಗೆ ಇನ್ನೇ ಎಲ್ಲ ಥರದಲ್ಲೂ ಚೆನ್ನಾಗಿತ್ತು ಪಾಪ ಅಲ್ಲಿ ಕಷ್ಟಪಟ್ಟು ನಮಗೆ ಇಂಡಿಯನ್ ಫುಡ್ನೇ ತಂದು ಕೊಡ್ತಾ ಇದ್ರು ಪ್ರತಿದಿನ ಇಲ್ಲಿ ಹೋಗ್ಬೇಕಾದ್ರೆ ಇದ್ದಿದ್ದಕ್ಕಿಂತ ತುಂಬಾ ತುಂಬ ಸ್ಮಾರ್ಟಾಗಿ ಬಂದ್ವಿ ಅದೆಲ್ಲವೂ ಇದೆ ಅದರಲ್ಲಿ ಅದೇನಾಗುತ್ತೆ ಅಂದರೆ ನಮ್ಮದೇ ಪ್ರೊಡಕ್ಷನ್ ಆದ್ರಿಂದ ನಾವು ಅವ್ರು ಹೇಳಿದ್ದೆಲ್ಲ ಕೇಳಬೇಕಾಗುತ್ತೆ ಏನು ಬೇಜಾರು ಮಾಡ್ಕೊಳ್ಬೇಕಾದ ಅವಶ್ಯಕತೆ ನಮಗೂ ಬೀಳೋದಿಲ್ಲ ಬೇಜಾರಾದರೂ ಸುಮ್ಮನೆ ಇರ್ತೀವಿ ಕೆಲಸಕ್ಕೆ ನಮ್ಮ ಬಗ್ಗೆ ಅವರಿಬ್ಬರೂ ಅವರು ಸುಮ್ಮನೆ ಇರ್ತಾರೆ ಇರುತ್ತೆ ತುಂಬಾ ಚೆನ್ನಾಗಿ ಪ್ರೊಡಕ್ಷನ್ ಮಾಡಿದ ಅಲ್ಲ ಇದು ತೈಲಲ್ಲಿ ಎಲ್ರಿಗಿಂತ ಚೆನ್ನಾಗಿ ಲೊಕೇಶನ್ ಅಲ್ಲಿ ನಿಮ್ಗೆ ಗೊತ್ತಿದ ಇಲ್ಲ ನಾವು ಶೂಟಿಂಗ್ ಮುಗಿದ ಮೇಲೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದ್ವಿ

ಬಟ್ ತುಂಬಾ ಪೋಟಿವ್ ಮನುಷ್ಯ ತುಂಬಾ ಚೆನ್ನಾಗಿರುತ್ತೆ ಜೊತೆ ನೀವು ಯಾರಾದರೂ ಶೂಟಿಂಗು ಯೋಗಿ ಜೊತೆ ದಿಗಂತ್ ಜೊತೆ ಮಾಡ್ತೀರ ಅನ್ನೋದಾದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ ತುಂಬಾ ಒಳ್ಳೆ ಆ್ಯಕ್ಟರುಗಳು ಹೌದು ತುಂಬ ಒಳ್ಳೆ ಫ್ರೆಂಡ್ಸು ಹೌದು ನೀವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರ ಇವನ್ ಡೈರೆಕ್ಟ್ರು ಕೂಡ ಅಷ್ಟೇ ತುಂಬ ಒಳ್ಳೆ ಮನುಷ್ಯ ீரியஸ் ஆனது சண்ட பிராப்ளம் இது அது முந்தின பிச்சரில் சரிமா ரொட்யூசர் மாதம் சின்னதூ சோ மச்